ಎಲ್ಲ
ಹಾಯ್, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹ್ಯಾಪಿ ಸಂಕ್ರಾಂತಿ.
Happy Sankranti. Happy Sankranti.
ಎಲ್ಲರಿಗೂ ಒಳ್ಳೆಯದಾಗಲಿ, ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಸಕಲ ಭಾಗ್ಯಗಳನ್ನು ದೇವರು ಕೊಟ್ಟು ಕಾಪಾಡಲಿ.
ಎಲ್ಲರಿಗೂ.
ಖುಷಿ ಹ್ಯಾಪಿ ಮಕರ ಸಂಕ್ರಾಂತಿ. ಚೆನ್ನಾಗಿ ಹಬ್ಬನ ಆಚರಿಸಿ.
ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ. ಹ್ಯಾಪಿ ಸಂಕ್ರಾಂತಿ ಹಬ್ಬದ ಶುಭಾಶಯ. Thank you.
Hi friends, ನಮಸ್ಕಾರ. ಸ್ನೇಹಿತರೆ, ಎಲ್ಲರೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತಿನ ಒಂದು ರೆಸಿಪಿ ಎಳ್ಳುಂಡೆ ಮಾಡ್ತಿರೋದು. ಇದು ಯಾವ ರೀತಿ ಏನೇನು ಹಾಕಬೇಕು ಅನ್ನೋದು ನಿಮಗೆ ಡೀಟೇಲ್ಸ್ನ ತಿಳಿಸ್ತೀವಿ. ನೀವು ಕೂಡ ಟ್ರೈ ಮಾಡ್ಬೋದು ಮನೇಲಿ. ಇದು ನಮ್ಮ ವಿದ್ಯಾ ಮಹೇಶ್ ಮೇಡಮ್ ಹೇಳ್ತಾರೆ. ಹಾಂ, ಹೇಳಿ ಮೇಡಮ್, ಏನೇನು ಹಾಕಿದ್ದೀರ ಅದಕ್ಕೆ?
ಬಿಳಿ ಎಳ್ಳು, ಹುರ್ಕೊಂಡಿರೋ ಬಿಳಿ ಎಳ್ಳು, ಕಡಲೆಕಾಯಿ ಬೀಜ ಹುರ್ಕೊಂಡಿರೋದು, ಆಮೇಲೆ ಕಡಲೆ,
ಓಕೆ. ಓಕೆ. ಕಡಲೆ, ಓಕೆ.
ಕೊಬ್ಬರಿ, ಏಲಕ್ಕಿ,
ಕೊಬ್ಬರಿ, ಓಕೆ. ಏಲಕ್ಕಿ, ಓಕೆ.
ಬೆಲ್ಲದ ಪಾಕ ತೆಗೆದ್ಬಿಟ್ಟು ಎಲ್ಲನೂ ಹುರ್ಕೊಂಡು ಸಿಪ್ಪೆ ತೆಗೆದು ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲ ಒಂದು ಸಲ ಮಿಕ್ಸ್ ಮಾಡಿ, ಆಮೇಲೆ ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕಿ ಬೆಲ್ಲನ ತುರಿದಿರೋ ಬೆಲ್ಲನ ಹಾಕಿ ಬೆಲ್ಲದ ಪಾಕದ ಒಳಗಡೆ ಇದನ್ನು ಹಾಕಿ ಕಲಸ್ಬೇಕು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ.
ಕಲಸಿ ಅದನ್ನೆಲ್ಲ ಒಂದು ಹದಕ್ಕೆ ಮಾಡಿಕೊಂಡು ಎರಡು ನಿಮಿಷದಲ್ಲಿ ಅದನ್ನು ಉಂಡೆ ಕಟ್ಟಬೇಕು.
ಓಕೆ.
ಬಿಸಿ ಬಿಸಿಲಿ ಉಂಡೆ ಕಟ್ಟಬೇಕು, ತಣ್ಣಗಾದರೆ ಕಟ್ಟಲಿಕ್ಕಾಗಲ್ಲ.
ಈ ಥರ ಉಂಡೆ ಕಟ್ಟೋದು. ಹ್ಞೂ ಓಕೆ ಓಕೆ, ಉಂಡೆ ಕಟ್ಕೊಳ್ಳೋದು. ನೆಕ್ಸ್ಟು
ನೆಕ್ಸ್ಟ್ ಉಂಡೆ ಕಟ್ಟೋದು ಅಷ್ಟೇ.
ಉಂಡೆ ಕಟ್ಟೋದು.
ತಣ್ಣಗಾದ್ಮೇಲೆ ತಿನ್ನೋದು.
ಓಕೆ, ತಿನ್ನೋದು.
ಹ್ಞೂ
ಮತ್ತು ನಮ್ಗೆ ಕೊಡ್ತಾನಿಲ್ಲ ತಿನ್ನೋಕ್ಕೆ.
ಕೊಡುವ ನಾಳೆ ಹಬ್ಬಕ್ಕೆ.
ನೆಕ್ಸ್ಟ್ ಪೂಜೆ ಮಾಡೋಕ್ಕೆ ಇಡೋಕ್ಕೋಸ್ಕರ ತಿನ್ನೋಕೆ ಕೊಡ್ತಾಯಿಲ್ಲ.
ಹಾಂ,
ನಾವು ಭಾರಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ, ಉಂಡೆ ಕಟ್ಸ್ಕೊತಾ ಇದ್ದಾರೆ, ಬಟ್ ತಿನ್ನೋಕೆ ಮಾತ್ರ ಕೊಡ್ತಾಯಿಲ್ಲ. ನೋಡಿದ್ರೆ ತಿನ್ನಬೇಕು ಅನಿಸ್ತೈತೆ. ಥರ ಡಿಫ್ರೆಂಟಾಗಿದೆ ಇದು. ಪ್ರತಿ ವರ್ಷ ನಮ್ಮ ಮನೇಲಿ ಸಂಕ್ರಾಂತಿ ಹಬ್ಬಕ್ಕೆ ಇದೇ ರೀತಿ ಮಾಡೋದು. ಹಾಗಾಗಿ ಎಲ್ಲರೂ ಕೂಡ
ಎಲ್ಲರೂ ಬೇರೆ ಥರ ಎಳ್ಳು ಬೀರ್ತಾರೆ, ನಾವು ಈ ಥರ ಬೀರ್ತೀವಿ.
ಬೇರೆಯವರೆಲ್ಲ ಎಳ್ಳೆಲ್ಲ ಬೇರೆ ರೀತಿ ಬೇ ಬೀರ್ತಾರೆ. ನಮ್ಮಲ್ಲಿ ಇದನ್ನೇ ತುಂಬ ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ನೀವು ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಈ ಥರ ಉಂಡೆ ಎಲ್ಲ ನೋಡಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ ನೋಡಿ. ಈ ಥರ ಯಾರಿಗೆಲ್ಲ ತಿನ್ನಬೇಕು ಅನ್ನಿಸ್ತೈತೆ ಮೆಸೇಜ್ ಮಾಡಿ, ಕೊರಿಯರ್ ಮಾಡ್ತೀವಿ ನಿಮಗೆ. ಓಕೆನಾ? ತುಂಬ ಚೆನ್ನಾಗಿದೆ. ಬಟ್ ಟೇಸ್ಟ್ ನೋಡಿಲ್ಲ, ಸಪ್ಪೆ ಇದೆಯಾ, ಕರೆಕ್ಟಾಗಿದೆಯಾ, ಸ್ವೀಟ್ ಕರೆಕ್ಟಾಗಿದೆಯಾ ಗೊತ್ತಿಲ್ಲ. ತಿಂದಾದ್ಮೇಲೆ ನಿಮಗೆ ಹೇಳ್ತೀವಿ.
ಹಿಂಗೆಲ್ಲ ಕಲ್ಸ್ಕೊಬಿಟ್ಟು ದೊಡ್ಡ
ಓಕೆನಾ ಸ್ನೇಹಿತರೆ? ಇದೇ ಏನು ಪಾಕ ತಗೊಂಡಿದ್ದೀವಿ, ಇದನ್ನು ಚಿಕ್ಕಿ ಬರುತ್ತಲ್ಲ, ಕನ್ನಡದಲ್ಲಿ ಏನು ಹೇಳ್ತೀವಿ ಇದನ್ನ, ಕಡಲೆ ಮಿಠಾಯಿ. ಈಗ ನಾವು ಎಲ್ಲ ಪ್ಯಾಕ್ ಮಾಡಿ ಮಾರ್ತಿರ್ತಾರೆ, ಅಂಗಡಿಗಳೆಲ್ಲ ತಿಂತಿರ್ತೀವಿ ನೋಡಿ. ಇದೇ ರೀತಿ ಚಿಕ್ಕಿ ಕೂಡ ನೀವು ಈ ಥರ ಪ್ಲೇಟ್ಗೆ ತಗೊಂಡು ಕಟ್ ಮಾಡಿಕೊಂಡ್ರೆ. ನೋಡಿ ಸ್ನೇಹಿತರೆ, ಫೈನಲ್ಲಾಗಿ ಇದೆಲ್ಲ ರೆಡಿ ಆದಮೇಲೆ ಈ ರೀತಿ ಉಂಡೆ ಕಟ್ಟಿ ನೀವು ಎಳ್ಬಿರ್ಬೇಕಾದ್ರೆ ಯಾರೆಲ್ಲ ಮನೆಗೆ ಪೂಜೆಗೆ ಕರಿತೀವೋ ಅವರು ಕೂಡ ಕೊಡ್ಬೋದು, ಬಂದಂಥ ಅತಿಥಿಗಳು ಕೊಡ್ಬೋದು, ಅಕ್ಕಪಕ್ಕ ಸ್ನೇಹಿತರುಗಳಿಗೆಲ್ಲ ಇದನ್ನು ನಾವು ಪ್ಯಾಕಿಂಗ್ ಮಾಡಿ ಕೊಡ್ಬೋದು. ಒಂದು ಸ್ವಲ್ಪ ಡಿಫ್ರೆಂಟಾಗಿದೆ. ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಸರ್ವಜನ ಸುಖಿನೋ ಭವಂತು.